ನಮಸ್ತೆ. ನಾಗರ ಪಂಚಮಿ ಹಬ್ಬದ ಅನೇಕ ಕತೆಗಳಿವೆ. ಅದರಲ್ಲಿ ಒಂದು ಕಥೆಯನ್ನು ನಾನು ಹೇಳುತ್ತೇನೆ. ಹಿಂದೆ ಅಮೃತ ಮಂಥನ ಸಮಯದಲ್ಲಿ ಮಂದಾರ ಪರ್ವತದಿಂದ ಕಡೆಯಲು ಸರ್ಪವನ್ನು ಹಗ್ಗವಾಗಿ ಉಪಯೋಗಿಸಲು ದೇವಿ ಹೇಳಿದಾಗ ದೇವಿ ದಾನವರು ಸಮುದ್ರರಾಜ ಮಂದಾರ ಪರ್ವತವು ಒಪ್ಪಿಗೆ ಕೊಟ್ಟರು. ಆದರೆ ಆದಿಶೇಷನು ನನ್ನನ್ನು ಕಡೆಗೋಲಿನಿಂದ ಸುತ್ತಿದಾಗ ನಾನು ಯಮಯಾತನೆ ಅನುಭವಿಸುತ್ತೇನೆ, ಅದೂ ಅಲ್ಲದೆ ಅಮೃತ ಬಂದ ಮೇಲೆ ನೀವು ಬೇರೆ ಆಗುತ್ತೀರ ಎಂದು ಹೇಳಲು, ಆಗ ಎಲ್ಲ ದೇವತೆಗಳು ಆದಿಶೇಷನಿಗೆ ನಮಸ್ಕರಿಸಿ, ಲೋಕಕ್ಷೇಮಕ್ಕಾಗಿ ಇದನ್ನು ಮಾಡುತ್ತಿದ್ದೇವೆ, ಅಮೃತ ಬಂದ ಮೇಲೆ ನಿನ್ನನ್ನೇ ದೇವರೆಂದು ಭಾವಿಸಿ ನಿನಗೊಂದು ಸ್ವರ್ಗಲೋಕವನ್ನು ಕೊಟ್ಟು ಅಮೃತ ಮಂಥನ ಮಾಡಿದ ದಿನವೇ ನಿನ್ನನ್ನು ಪೂಜಿಸುತ್ತೇವೆ ಎಂದು ಭಾಷೆ ಕೊಡುತ್ತಾರೆ. ಆದಿಶೇಷನು ಅವರಿಗೆ ಸಹಾಯ ಮಾಡುತ್ತಾನೆ. ಈ ರೀತಿಯಾಗಿ ಅಮೃತ ಬಂದ ಮೇಲೆ ಆ ದಿನವನ್ನು ನಾಗರ ದಿನವೆಂದೂ ಪೂಜಿಸುತ್ತಾರೆ. ಹೀಗೆ ನಾಗಚೌತಿ, ನಾಗರ ಪಂಚಮಿ ಭೂಲೋಕದಲ್ಲಿ ಪ್ರಚಲಿತವಾಯಿತು. ಹಾಗಾಗಿ ನೀವೆಲ್ಲ ಭಕ್ತಿ ಶ್ರದ್ಧೆಗಳಿಂದ ಈ ಪೂಜೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತದೆ. ಅದರಿಂದ ಅಪಘಾತ ಭಯವೂ ನಿವಾರಣೆಯಾಗುತ್ತದೆ, ಕಂಟಕ ಕಳೆದು ಆಯುಷು ಹೆಚ್ಚಾಗುತ್ತದೆ. ಹುತ್ತಕ್ಕೆ ಹಾಲು ಹಾಕಿ ಅದು ಒಂದು 3 ಚಮಚ ಅಥವಾ 9 ಚಮಚಗಳ ಹಾಕಬೇಕು. ಹನಿ ಹಾಕಿದರೆ ಸಾಕು, ತುಂಬ ಹಾಲು ಹಾಕೋಕ್ಕೆ ಹೋಗಬೇಡಿ. ಅದರಿಂದ ಹಾವಿಗೆ ಇರುವೆಗಳಿಂದ ಕಾಟ ಶುರುವಾಗಿ ಅದರಿಂದ ನಿಮಗೆ ಪಾಪ ಹೆಚ್ಚಾಗುತ್ತದೆ.